ಕ್ಯಾನ್ಸರ್ ಭಯ ಯಾವ ಕಾರಣಕ್ಕಾಗಿ ಇಡ್ಲಿಯ ವರದಿ ಇಷ್ಟರ ಮಟ್ಟಿಗೆ ಭಯ ಉಂಟು ಮಾಡಿದೆ? ಈ ಸಂಬಂಧಪಟ್ಟಂಗೆ ರಾಜ್ಯ ಸರ್ಕಾರ, ಆರೋಗ್ಯ ಇಲಾಖೆ ಯಾವ ರೀತಿಯಾಗಿ ಕ್ರಮಗಳನ್ನು ತೆಗೆದುಕೊಂಡಿದೆ, ಕ್ಯಾನ್ಸರ್ನ ಭಯ ಯಾಕೆ ಕಾಡ್ತಾ ಇದೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ಇಡ್ಲಿ ತಯಾರಿಕೆಗೆ ಪ್ಲಾಸ್ಟಿಕ್ ಕವರ್ ಬಳಕೆಯ ನಿಷೇಧ ಮಾಡಬೇಕು ಅನ್ನುವಂಥದ್ದು ಈಗಾಗಲೇ ಕಟ್ಟುನಿಟ್ಟಿನ ನಿರ್ಧಾರ ಆಗಿದೆ. ಈ ಸಂಬಂಧಪಟ್ಟಂಗೆ ಆರೋಗ್ಯ ಸಚಿವರು ಕೂಡ ಮಾತನಾಡಿದ್ದಾರೆ. ಪ್ಲಾಸ್ಟಿಕ್ ಬಳಸಿ ಇಡ್ಲಿ ಬೇಯಿಸಿದಾಗ ಕ್ಯಾನ್ಸರ್ ಅಂಶ ಪತ್ತೆಯಾಗಿದ್ರಿಂದ ಕ್ರಮವನ್ನ ತೆಗೆದುಕೊಳ್ಳಲಾಗಿದೆ. ಯಾಕಂದ್ರೆ ಬಹುತೇಕ ಎಲ್ಲಾ ಹೋಟೆಲ್ಗಳಲ್ಲೂ ಕೂಡ ಇಡ್ಲಿಯನ್ನ ಬೇಯಿಸೋದಕ್ಕಾಗಿ ಅದ್ರ ಮೇಲೆ ಒಂದು ಪೇಪರ್ ಅನ್ನ ಹಾಕಿರ್ತಾರೆ. ಆ ಪೇಪರ್ ಪ್ಲಾಸ್ಟಿಕ್ ಕವರ್, ಅದರ ಬದಲಾಗಿ ನಾನ್ ಸ್ಟಿಕ್ ಅಥವಾ ಬಟ್ಟೆಯನ್ನ, ಕಾಟನ್ ಬಟ್ಟೆಯನ್ನ ಬಳಸಬೇಕು ಅನ್ನುವಂಥದ್ದು ಸರ್ಕಾರ ಹೇಳ್ತಾ ಇದೆ, ಅಂದ್ರೆ ಆರೋಗ್ಯ ಇಲಾಖೆ ಹೇಳ್ತಾ ಇದೆ. ಬಟ್ ಕೆಲವೊಂದಿಷ್ಟು ಕಡೆಗಳಲ್ಲಿ ಇಡ್ಲಿ ಬೇಯಿಸೋದಕ್ಕೆ ಪ್ಲಾಸ್ಟಿಕ್ ಕವರ್ ಅನ್ನ ಬಳಸ್ತಾ ಇದ್ದಾರೆ. ಅದು ಶಾಖದ ಹಿನ್ನೆಲೆಯಲ್ಲಿ ಆ ಪ್ಲಾಸ್ಟಿಕ್ ಕವರ್ನಿಂದ ಈ ರೀತಿಯಾದಂತಹ ವಿಷಯುಕ್ತ ಪದಾರ್ಥ ಬಿಡುಗಡೆಯಾಗ್ತಾ ಇದೆ. ಅದು ಇಡ್ಲಿಗೆ ಸೇರ್ಪಡೆಯಾಗುತ್ತೆ. ಇಡ್ಲಿಯನ್ನ ಸೇವನೆ ಮಾಡಿದಾಗ ಕ್ರಮೇಣವಾಗಿ ಅದು ಮನುಷ್ಯರಿಗೆ ಬೇರೆ ಬೇರೆ ರೀತಿಯಾದಂತಹ ಸಮಸ್ಯೆಗಳನ್ನ ಮೂಡಿಸೋದರ ಜೊತೆಗೆ ಕ್ಯಾನ್ಸರ್ಗೆ ಕಾರಣ ಆಗತ್ತೆ ಅಂತ ಈ ರೀತಿಯಾದಂತಹ ಕ್ರಮ ತೆಗೆದುಕೊಳ್ಳಲಾಗಿದೆ. ಇಡ್ಲಿ ಬೇಯಿಸಲು ಪ್ಲಾಸ್ಟಿಕ್ ಬಳಸಿದ್ದು ರಾಜ್ಯದ 52 ಹೋಟೆಲ್ಗಳಿಗೆ ನೋಟಿಸ್ ನೀಡಲಾಗಿದೆ. ಅಂದ್ರೆ ಇಲ್ಲಿವರೆಗೂ ಕೂಡ ಈ 52 ಹೋಟೆಲ್ಗಳಲ್ಲೂ ಈ ರೀತಿಯಾದಂತಹ ರೀತಿಯಲ್ಲೇನೆ ಇಡ್ಲಿಯನ್ನ ಬೇಯಿಸ್ತಾ ಇದ್ರು. ಹಾಗಾದ್ರೆ ಈಗ ಅಂತಹ ಹೋಟೆಲ್ಗಳನ್ನ ಗುರುತುಪಡಿಸಿ ಅವುಗಳಿಗೆ ನೋಟಿಸ್ ನೀಡಲಾಗಿದೆ. ಇಡ್ಲಿ ಬೇಯಿಸಲು ಕವರ್ ಬಳಸಿದ್ರೆ ಕಠಿಣ ಕ್ರಮದ ಎಚ್ಚರಿಕೆ ನೀಡಲಾಗಿದೆ. ಆದ್ರೆ ಇದು ಎಷ್ಟರ ಮಟ್ಟಿಗೆ ಮಾನಿಟರಿಂಗ್ ಆಗುತ್ತೆ ಅನ್ನೋದು ಸದ್ಯದ ಪ್ರಶ್ನೆ. ಆದ್ರೆ ಆರೋಗ್ಯ ಇಲಾಖೆ ಇಂಥದ್ದೊಂದು ಕಟ್ಟುನಿಟ್ಟಿನ ಕ್ರಮವನ್ನ ಬಳಸ್ತಾ ಇದೆ. ಇನ್ನು ಮತ್ತೊಂದು ಕಡೆ ಟ್ಯಾಟೂ ಕಲರ್ನಲ್ಲಿ ವಿಷಯುಕ್ತ ಮೆಟಲ್ ಪತ್ತೆಯಾಗಿದೆ. ಈಗಿನ ಯುವಕ ಯುವತಿಯರಲ್ಲಿ ಹೆಚ್ಚಿನ ರೀತಿಯಾದಂತಹ ಕ್ರೇಜ್ ಹುಟ್ಟಿಸಿರುವಂತದ್ದು ಟ್ಯಾಟೂ, ಅದರಲ್ಲೂ ಕೂಡ ಕ್ಯಾನ್ಸರ್ ಕಾರಕ ಪತ್ತೆಯಾಗಿರುವಂತದ್ದು. ಸೆಲೆನಿಯಂ, ಕ್ರೋಮಿಯಂ, ಪ್ಲಾಟಿನಂ, ಆರ್ಸೆನಿಕ್ ಪತ್ತೆಯಾಗಿದೆ. ಈ ಟ್ಯಾಟೂನಲ್ಲಿ ಬಳಸುವಂತಹ ಆ ಒಂದು ಕಲರ್ನಲ್ಲಿ ಟ್ಯಾಟೂ ಹಾಕಿಸಿಕೊಳ್ಳುವ ಮುನ್ನ ದೊಡ್ಡ ಮಟ್ಟದ ಎಚ್ಚರಿಕೆಯನ್ನ ವಹಿಸಬೇಕಾಗತ್ತೆ. ಗೈಡ್ಲೈನ್ಸ್ಗಾಗಿ ಈಗ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆಯಲಾಗಿದೆ. ಇದನ್ನ ಯಾವ ರೀತಿಯಾಗಿ ನಾವು ನಿಯಂತ್ರಣಕ್ಕೆ ತೆಗೆದುಕೊಂಡು ಬರಬಹುದು, ಯಾವ ರೀತಿಯಾದಂತಹ ಮಾರ್ಗಸೂಚಿಗಳನ್ನ ಹೊರಡಿಸಬಹುದು ಅಂತ ಆರೋಗ್ಯ ಸಚಿವರು ಪತ್ರ ಬರೆದಿದ್ದಾರೆ. ಇನ್ನು ಮತ್ತೊಂದು ಕಡೆ ಹಸಿರು ಬಟಾಣಿಗಳಲ್ಲಿ ಕಲರ್ ಬಳಕೆ ಪತ್ತೆಯಾಗಿದೆ. ಇದರಲ್ಲೂ ಕೂಡ ವಿಷಕಾರಕ ಅಂಶ ಪತ್ತೆಯಾಗಿದೆ. ಕಲರ್ ಬರೋದಕ್ಕೆ ಹಸಿರು ಕಲರ್ ಮಿಕ್ಸ್, ಬಟಾಣಿಗೆ ಕಲರ್ ಬರೋದಕ್ಕಾಗಿ 31 ಸ್ಯಾಂಪಲ್ಸ್ಗಳಲ್ಲಿ 26 ಮಾದರಿಯಲ್ಲಿ ಕೆಮಿಕಲ್ ಪತ್ತೆಯಾಗಿರೋದು. ಅಂದ್ರೆ ಒಟ್ಟಾರೆಯಾಗಿ 31 ಸ್ಯಾಂಪಲ್ಸ್ ಗಳನ್ನ ಕಲೆ ಹಾಕಲಾಗಿತ್ತು. ಇನ್ನು ಕಲರ್ ಬರಲು ಕೆಮಿಕಲ್ ಹಾಕಿರೋದು ಪತ್ತೆಯಾಗಿದೆ. ಇದು ರುಜುವಾತಾಗಿದೆ ಲ್ಯಾಬ್ನಲ್ಲಿ. ಹಾಗಾಗಿ ಬಹಳಷ್ಟು ಆತಂಕಕ್ಕೆ ಕಾರಣ ಆಗಿದೆ. ಹಸಿರು ಬಟಾಣಿ ತಿನ್ನೋ ಮುನ್ನ ಸಹಜವಾಗಿ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಅಂದ್ರೆ ಜನರಿಗೆ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಏನ್ ತಿನ್ಬೇಕು ಅಂತ. ಇನ್ನು ಕಾಸ್ಮೆಟಿಕ್ ಲಿಪ್ಸ್ಟಿಕ್ ಬಳಕೆಯಿಂದಲೂ ಕೂಡ ಕ್ಯಾನ್ಸರ್ ಬಹಳಷ್ಟು ದಿನಗಳಿಂದಲೂ ಕೂಡ ಮುನ್ನೆಲೆಯಲ್ಲಿ ಇರುವಂತಹ ಚರ್ಚೆ ಇದು. ಲಿಪ್ಸ್ಟಿಕ್ ಅನ್ನ ಬಳಸಿದ್ರೆ ಕ್ಯಾನ್ಸರ್ ಬರುತ್ತಾ ಅಂತ. ರಸ್ತೆ ಬದಿ ಈ ರೀತಿಯಾದಂತಹ ಕಾಸ್ಮೆಟಿಕ್ ಗಳನ್ನ ಮಾರಾಟ ಮಾಡ್ತಾರಲ್ಲ ಬೇಕಾಬಿಟ್ಟಿಯಾಗಿ, ಅದಕ್ಕೆ ನಿಷೇಧವನ್ನ ಹೇರುವ ನಿಟ್ಟಿನಲ್ಲಿ ಸರ್ಕಾರ ಕ್ರಮಕ್ಕೆ ಮುಂದಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಹೊಸ ಕಾನೂನು ಜಾರಿಗೆ ಸರ್ಕಾರ ಮುಂದಾಗ್ತಾ ಇದೆ. ಈ ಸಂಬಂಧಪಟ್ಟಂತ ಮಾರ್ಗಸೂಚಿಯ ಮೊರೆ ಹೋಗ್ತಾ ಇದೆ ರಾಜ್ಯ ಸರ್ಕಾರ. ಇದಿಷ್ಟೇ ಅಲ್ಲದೆ ಈಗ ಹೇಳಿ ಕೇಳಿ ಬೇಸಿಗೆ ಬರ್ತಾ ಇದೆ, ಕಲ್ಲಂಗಡಿಗೂ ಕೂಡ ಕೃತಕ ಬಣ್ಣ ಬಳಕೆ ಮಾಡಲಾಗ್ತಾ ಇದೆ ಅಂತೆ. ಅಂದ್ರೆ ನೋಡುಗರಿಗೆ ಅದು ಸಖತ್ತಾಗಿ ಕೆಂಪಾಗಿ ಕಾಣಬೇಕು, ಅಂದ್ರೆ ನೋಡಿದ ತಕ್ಷಣ ಖರೀದಿ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಕೆಮಿಕಲ್ ಅನ್ನು ಬಳಸಲಾಗ್ತಾ ಇದೆ ಕಲರ್ಗಾಗಿ. ಕೆಮಿಕಲ್ ಕಲರ್ ಇಂಜೆಕ್ಟ್ ಮಾಡಿದ ಆರೋಪ ಕೇಳಿ ಬರ್ತಾ ಇರೋದು. ಬೇಸಿಗೆ ಕಾಲದಲ್ಲಿ ಹೆಚ್ಚಿನ ರೀತಿಯಲ್ಲಿ ಕಲ್ಲಂಗಡಿಗೆ ಬೇಡಿಕೆ ಇರುತ್ತೆ. ಕಲರ್ ಬಳಕೆ ಸ್ಯಾಂಪಲ್ ಸಂಗ್ರಹಕ್ಕೆ ಮುಂದಾಗ್ತಾ ಇದೆ ಆರೋಗ್ಯ ಇಲಾಖೆ. ಇಂಥದ್ದೊಂದು ವಿಚಾರ ಅಂದ್ರೆ ಭಯಾನಕ ವಿಚಾರ ಇದು. ಕಲ್ಲಂಗಡಿ ಮೇಲೆ ಆಹಾರ ಇಲಾಖೆ ಹದ್ದಿನ ಕಣ್ಣಿಟ್ಟಿದೆ. ಇಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಈ ರೀತಿಯಾಗಿ ಇಂಜೆಕ್ಟ್ ಮಾಡಿ ಕಲ್ಲಂಗಡಿ ಹಣ್ಣುಗಳನ್ನ ಮಾರಾಟ ಮಾಡಲಾಗ್ತಾ ಇದೆ. ಅಲ್ಲಲ್ಲಿ ನೀರಿನ ಗುಣಮಟ್ಟ ಪರೀಕ್ಷೆಗೂ ಕೂಡ ಸರ್ಕಾರ ನಿರ್ಧಾರ ಮಾಡಿದೆ. ಬೇಸಿಗೆ ಕಾಲದಲ್ಲಿ ನೀರಿನ ವಿಚಾರಕ್ಕೆ ಬೇರೆ ಬೇರೆ ರೀತಿಯಾದಂತಹ ಸಮಸ್ಯೆಗಳು ಉಲ್ಬಣ ಆಗುತ್ತೆ. ಹಾಗಾಗಿ ವಾಟರ್ ಬಾಟಲ್ಗಳ ಸ್ಯಾಂಪಲ್ಸ್ ಸಂಗ್ರಹ, ಯಾವ ರೀತಿಯಾದಂತಹ ವಾಟರ್ ಬಾಟಲ್ಗಳನ್ನ ಉಪಯೋಗ ಮಾಡಲಾಗ್ತಾ ಇದೆ ಅಂತ ಅದ್ರ ಬಗ್ಗೆ ಕೂಡ ಮಾನಿಟರಿಂಗ್ ಮಾಡಲಾಗ್ತಾ ಇದೆ. ಈ ಪರೀಕ್ಷಾ ವರದಿ ಬಂದ ಕೂಡಲೇ ಕಟ್ಟುನಿಟ್ಟಿನ ಕ್ರಮಗಳು ಆಗತ್ತೆ. ಅಂದ್ರೆ ಒಂದಕ್ಕೆ ಅಲ್ಲ, ಬೇರೆ ಬೇರೆ ರೀತಿಯಾದಂತಹ ಕ್ರಮಗಳು ಒಂದೊಂದಕ್ಕೂ ಕೂಡ ಅನ್ವಯ ಆಗುವಂತಹ ಮಾರ್ಗಸೂಚಿ ಹೊರಡಿಸುವುದಕ್ಕೆ ಆರೋಗ್ಯ ಇಲಾಖೆ ಮುಂದಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ಮಾತನಾಡಿದ್ದಾರೆ, ನೋಡಿ.
ಅಲ್ಲಿ 681 ಹೋಟೆಲು, ರೆಸ್ಟೋರೆಂಟು ಮತ್ತು ಇದೆಲ್ಲ ಕಡೆ ನಾವು ಅಭಿಯಾನ ಮಾಡಿರುವಂಥದ್ದು. ಈಗ ಅದರಲ್ಲಿ 52 ಉದ್ಯಮಿಗಳಿಗೆ ನಾವು ನೋಟಿಸನ್ನು ಜಾರಿ ಮಾಡಿದ್ದೀವಿ. 52 ಕಡೆ ಅದು ಫೇಲ್ಯೂರ್ ಆಗಿರುವಂಥದ್ದು. ಅದು ಖಂಡಿತವಾಗಿಯೂ ಅದು ಉಪಯೋಗ ಮಾಡಬಾರ್ದು. ಯಾಕಂದರೆ ಪ್ಲಾಸ್ಟಿಕ್ ಜೊತೆ ನಾವು ಆಹಾರ ಸೇರಿಸಿ ಅದನ್ನು ಒಟ್ಟಿಗೆ ಅದನ್ನು ಕುಕ್ ಮಾಡಿದಾಗ, ಬೇಯಿಸಿದಾಗ ಅದೇನಾಗ್ತದೆ, ಪ್ಲಾಸ್ಟಿಕ್ಸು ಮತ್ತು ಫುಡ್ ಒಳಗಡೆ ಅದು ಮಿಕ್ಸ್ ಆಗುವಂಥದ್ದಾಗ್ತದೆ. ಮತ್ತು ಪ್ಲಾಸ್ಟಿಕ್ಕು ನಮ್ಮ ದೇಹದ ಒಳಗಡೆ ಹೋಗ್ತದೆ. ದೇಹದ ಒಳಗಡೆ ಹೋದ ನಂತರ ಅದು ಪರ್ಮನೆಂಟ್, ನಾವು ಸಾಯೋವರೆಗೂ ಆ ಪ್ಲಾಸ್ಟಿಕ್ ನಮ್ಮ ದೇಹದ ಒಳಗಡೆನೇ ಇರ್ತದೆ. ಮತ್ತು ಅದರಲ್ಲಿ ಆ ಮೈಕ್ರೋ ಪ್ಲಾಸ್ಟಿಕ್ಸ್ ಏನಿರ್ತದೆ ಅದು ಬೇರೆ ಬೇರೆ ಇನ್ನೊಂದು ಏನು ಬಿಸ್ಫೆನಾಲ್ ಎ ಅಂತ ಒಂದು ಹೇಳ್ತಾರೆ, ಅದು ಕೂಡ ಹಾನಿಕಾರಿ ಅಂತದ್ದು.
ಇದು ಆರೋಗ್ಯ ಸಚಿವರ ಮಾತಾದ್ರೆ ಮತ್ತೊಂದು ಕಡೆ ತಜ್ಞ ವೈದ್ಯರು ಕೂಡ ಮಾತನಾಡಿದ್ದಾರೆ. ಒಂದಿಷ್ಟು ಆತಂಕಕಾರಿ ವಿಚಾರವನ್ನ ಬಿಚ್ಚಿಟ್ಟಿದ್ದಾರೆ, ನೋಡಿ.
ಹೆಪಟೈಟಿಸ್ ಬಿ ಮತ್ತು HIV ಏನಾದರೂ ಸಾಧ್ಯತೆಗಳಿರುತ್ತಾ?
ಅಂದರೆ ಸಾಧ್ಯತೆ ಇದೆ. ಏನಂದರೆ ಈಗ ಯಾರೋ ಈಗ HIV ಇರೋರ್ಗೆ ಹಾಕಿರ್ತಾರೆ ಅಂದ್ಕೊಳ್ಳಿ, ಅವ್ರು ಕ್ಲೀನ್ ಮಾಡಿರಲ್ಲ, ನೆಕ್ಸ್ಟ್ ಇಮಿಡಿಯೇಟಾಗಿ ಇನ್ನೊಬ್ರಿಗೆ ಅದನ್ನು ಇದು ಮಾಡಿ ಹಾಕ್ತು ಅಂದರೆ ಚಾನ್ಸಸ್ ಆರ್ ಬರೋ ಚಾನ್ಸಸ್ ಇದೆ.
ಬೇರೆ ಯಾವ ಥರ ಬರ್ಬೋದು ಸರ್? ಅಂದರೆ HIV ಸೋಂಕಂದ್ರೆ ಬೇರೆ ಬೇರೆ ಏನು ಸೋಂಕುಗಳು ಬರ್ಬೋದು ಇದರಿಂದ?
ಬೇರೆ ಬೇರೆ ಅಂದರೆ ಈಗ ಹೇಳಿದ್ನಲ್ಲ, ಒಂದು ಅದೇ HCV ಅಂತ ಹೇಳಿದೆ. ಇದೆಲ್ಲ ಬ್ಲಡ್ ಬಾರ್ನ್ ಡಿಸೀಸ್, ಅಂದರೆ ರಕ್ತದ ಮೂಲಕ ಹರಡೋಂಥದ್ದು. HBsAg, HCV, HIV ಮತ್ತು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಗಳು ಬರ್ಬೋದು, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿ.
ಕಾಂಟ್ಯಾಕ್ಟ್ ಡರ್ಮಟೈಟಿಸ್ ಅಂತ ಆಗ್ಬೋದು. ಅಂದರೆ ತುಟಿಯ ಉರಿಯೂತ, ಮತ್ತು ಅದು ಹೋಗ್ತಾ ಅದು ಹಾಗೆ ಪದೇ ಪದೇ ಆದಾಗ ಕಾಂಟ್ಯಾಕ್ಟ್ ವಿಟಿಲಿಗೋ ಅಂತ ಹೇಳ್ತೀವಿ. ವೈಟ್ ಪ್ಯಾಚಸ್ ಥರ ಆಗಿ ಅವ್ರಿಗೆ ತುಟಿಯ ಬಣ್ಣನೇ ಬದಲಾವಣೆ ಆಗುತ್ತೆ. ಹಾಗೆ ಕೆಲವು ಸಲ ತುಟಿಗೆ ಹಚ್ಕೊಂಡಿರುವಂಥ ಲಿಪ್ಸ್ಟಿಕ್ಕನ್ನು ನಾವು ಸೇವನೆ ಮಾಡೋ ಸಂಭವ ಇರುತ್ತೆ. ಅದು ಸೇವನೆ ಆದಾಗ ಅದು ಹಲವಾರು ವಸ್ತುಗಳು ಕ್ಯಾನ್ಸರ್ ಮಾಡುವಂಥ ಒಂದು ಪ್ರಮೇಯ ಕೂಡ ಇರುತ್ತೆ. ಹಾಗಾಗಿ ಈ ಎಲ್ಲ ಕಾಸ್ಮೆಟಿಕ್ಸನ್ನು ನಾವು ರೆಗ್ಯುಲೇಟ್ ಮಾಡದೆ ಹೋದರೆ ಜನಗಳಿಗೆ, ಜನರಲ್ ಪಬ್ಲಿಕ್ಕಿಗೆ ಭಾಳ ಹಾನಿ ಆಗ್ತದೆ.
ಒರಿಜಿನಲ್ ಡೈ ಇಲ್ದಿರೋ ಹಣ್ಣು ಹೇಗಿರುತ್ತೆ ಅಂದ್ರೆ ಒಂದೊಂದು ಲೇಯರ್ ಅಟ್ಲೀಸ್ಟ್ ಒಂದ್ ಸ್ವಲ್ಪ ವೈಟಿಶ್ ಕ್ರೀಮಿಶ್ ತರ ಕಾಣ್ತಾ ಇರುತ್ತೆ. ಬಟ್ ಈ ಡೈ ಇಂಡ್ಯೂಸ್ಡ್ ಆಗಿರೋ ಕಲ್ಲಂಗಡಿ ಹಣ್ಣು ನೀವು ಕಟ್ ಮಾಡಿದಾಗ ಒಂದು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದಾಗ ಖಂಡಿತವಾಗೂ ಅದ್ರ ಪದರ ವೈಬ್ರೆಂಟ್ ರೆಡ್ ಆಗಿರುತ್ತೆ. ಅಂತ ಸೂಕ್ಷ್ಮತೆಗಳನ್ನ ಅಬ್ಸರ್ವ್ ಮಾಡಿ ಒಂದಷ್ಟು ಆ ಥರದನ್ನ ರಿಜೆಕ್ಟ್ ಮಾಡೋದು ತುಂಬಾ ಉತ್ತಮ. ಬಟ್ ಆದ್ರೆ ಈ ತರ ಹಣ್ಣಿನ ಸೇವನೆಯಿಂದ, ಹೆಚ್ಚು ಹೆಚ್ಚು ಸೇವನೆಯಿಂದ ಖಂಡಿತವಾಗಿಯೂ ದೇಹದ ಮೇಲೆ ದುಷ್ಪರಿಣಾಮ ಇದ್ದೇ ಇರುತ್ತೆ.
ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ರಾಜ್ಯ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ. ಯಾವ ರೀತಿಯಾಗಿ ಕ್ರಮಗಳನ್ನ ನಾವು ಜರುಗಿಸಬೇಕಾಗತ್ತೆ ಅಂದ್ರೆ ಮಾರ್ಗಸೂಚಿಯನ್ನ ಕೊಡಿ ಅನ್ನುವಂತ ನಿಟ್ಟಿನಲ್ಲಿ ನೋಡೋಣ ಯಾವ ರೀತಿಯಾಗಿ ಕ್ರಮ ಆಗತ್ತೆ ಇನ್ ಮುಂದೆ ಅಂತ.